Welcome to my channel. ನಮ್ಮ ಕನ್ನಡದ ಹೆಮ್ಮೆಯ ನಿರೂಪಕಿ ನಮ್ಮ anchor Anushree ಅವರ ಮದುವೆ ವಿಚಾರದ ಬಗ್ಗೆ ಇಷ್ಟು ದಿನ ತುಂಬಾ ಸುಳ್ಳು ಪಳ್ಳು ಅದು ಇದು ಎಲ್ಲ ಹರಿದಾಡ್ತಾ ಇದ್ವು. ಆದರೆ ಇವತ್ತಿನ ದಿನ ಅವರ ಮದುವೆ ವಿಚಾರದಲ್ಲಿ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು, ಒಂದು ಫುಲ್ ಸ್ಟಾಪ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ನಿಮಗೆಲ್ಲ ಗೊತ್ತಿರೋ ಥರ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ವಿಚಾರ ಅವರ ಮದುವೆ ವಿಚಾರದ ಬಗ್ಗೆ ಆ ಹುಡುಗರ ಜೊತೆ ಫಿಕ್ಸ್ ಆಗಿದೆ, ಈ ಹುಡುಗನ ಜೊತೆ ಫಿಕ್ಸ್ ಆಗಿದೆ ಅಂತ ಸುಮ್ಮನೆ ಅಷ್ಟು ಖಾಲಿ ಪೀಲಿ ಸುದ್ದಿಗಳೆಲ್ಲ ಹರಿದಾಡ್ತಾ ಇದ್ವು. ಬಟ್ ಇದಕ್ಕೆಲ್ಲ Anushree ಅವರು ಯಾವತ್ತೂ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ, ತಲೆನೂ ಕೆಡಿಸ್ಕೋತಾ ಇರಲಿಲ್ಲ. ಅಲ್ಲದೆ Anushree ಅವರು ತುಂಬ ತುಂಬ ಚಾನಲಲ್ಲಿ ಆ್ಯಂಕ್ anchoring ನ ಮಾಡಿದ್ದಾರೆ. ಈಗಂತೂ ಟಾಪ್ ಒನ್ anchor anchor ಅಂತಲೇ ನಾವು ಹೇಳ್ಬೋದು. ಅಲ್ಲದೆ anchor Anushree ಅವರು ಇತ್ತೀಚೆಗೆ zeekannada ಚಾನಲ್ನಲ್ಲಿ ತುಂಬ ಅಂದರೆ ತುಂಬ ಬ್ಯುಸಿಯಾಗಿದ್ದಾರೆ. ಆಲ್ಮೋಸ್ಟ್ ಯಾವ ಚಾನಲಲ್ಲಿ ಅಥವಾ ಯಾವುದೇ ಫ ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡಬೇಕು ಅಂತಂದರೆ ಆ ಎಲ್ಲದಕ್ಕೂ ಅನುಶ್ರೀನ ತುಂಬ ಪ್ರಿಫರೆನ್ಸ್ ಮಾಡ್ತಾರೆ. ಅವರು ನಮ್ಮ ಕನ್ನಡನ ತುಂಬ ಚೆನ್ನಾಗಿ ಕೂಡ ಮಾತಾಡ್ತಾರೆ, ತುಂಬ ಚೆನ್ನಾಗಿ ನಿರೂಪಣೆಯನ್ನು ನಡೆಸ್ಕೊಡ್ತಾರೆ. ಅಲ್ಲದೆ ನಮ್ಮ anchor Anushree ಅವರು ನಮ್ಮ ಅಪ್ಪು ಸರ್ ಅವರ ಅಭಿಮಾನಿ ಕೂಡ. ಅವರ ಮದುವೆ ವಿಚಾರದ ಬಗ್ಗೆ ಎಷ್ಟೊಂದು ಟಿ ವಿ ಚಾನಲ್ನಲ್ಲಿ ಎಷ್ಟೇ ಕೇಳಿದ್ರು ಅವ್ರು ಯಾವುದು ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ಒಳ್ಳೆ ಹುಡುಗ ಸಿಕ್ಕಿದ್ರೆ ಹೇಳ್ತೀನಿ, ಆ ಥರ ಸಂದರ್ಭ ಬಂದರೆ ಖಂಡಿತ ನಿಮ್ಮ ಜೊತೆ ಒಂದು ಹಂಚ್ಕೋತೀನಿ ಅಂತಲೇ ಇಷ್ಟು ದಿನ ಹೇಳ್ತಾ ಬರ್ತಾಯಿದ್ರು. ಸದ್ಯಕ್ಕಂತೂ ಸರಿಗಮಪ ಮತ್ತು ಮಹಾನಟಿ ಈ ಥರ ದೊಡ್ಡ ದೊಡ್ಡ zeekannada ದೊಡ್ಡ ದೊಡ್ಡ ಶೋಗಳಲ್ಲಿ ತುಂಬ ಬ್ಯುಸಿಯಾಗಿರುವಂತಹ ನಮ್ಮ Anushree ಅವರು ಅವರ ವೈಯಕ್ತಿಕ ವಿಚಾರನ ಎಲ್ಲೂ ಕೂಡ ಹೇಳ್ಕೊಳ್ತಾ ಇರಲಿಲ್ಲ. ಅಲ್ಲದೇ ಇದಕ್ಕೆ ತಕ್ಕಂತೆ ಒಂದು ಹೆಣ್ಮಗುವಾಗಿ ಅವರು ಎಷ್ಟು ಸ್ವಾವಲಂಬಿಯಾಗಿರಬೇಕು, ಅವ್ರು ಎಷ್ಟು ದುಡಿಬೇಕು, ಅವ್ರ ತಾಯಿನ ಕೂಡ ಯಾವ ರೀತಿ ನೋಡ್ಕೋಬೇಕು ಅದೇ ಥರ ನೋಡ್ಕೋತಾ ಇದ್ರು. anchor Anushree ಅವರಿಗೆ ಒಬ್ಬ ತಮ್ಮ ಕೂಡ ಇದ್ದಾರೆ. ತನ್ನ ತನ್ನ ತಾಯಿ ಮತ್ತು ತಮ್ಮನ ಜೊತೆ ವಾಸವಾಗಿರುವ ಇವರು ತುಂಬ ಅಂದರೆ ತುಂಬ ಚೆನ್ನಾಗಿ ತನ್ನ ತಾಯಿನ ತಮ್ಮನ ನೋಡ್ಕೋತಾ ಇದ್ದಾರೆ. ಅವರ ವೈಯಕ್ತಿಕ ಬದುಕು, ಅವರ ಮದುವೆ ಬಗ್ಗೆ, ಅವರ ಹುಡುಗನ ಬಗ್ಗೆ ಇದು ಯಾವುದೇ ರೀತಿಯ ವಿಷಯವನ್ನು ಯಾವ್ದು ಯಾರು ಕೇಳಿದ್ರೂ ಕೂಡ ಹೊರಗೆ ಅವರು ಹೇಳ್ ಹೇಳ್ಕೊಳ್ತಾ ಇರಲಿಲ್ಲ ನಮ್ಮ Anushree ಅವರು. ಆದರೆ ಈಗ ಎಲ್ಲದೂ ಸದ್ದಿಲ್ಲದೆ ನಡೆದು ಹೋಗಿದೆ ಅಂತ ಕಾಣುತ್ತೆ. ಸೊ ಇವಾಗ ನೆಕ್ಸ್ಟು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅವರ ಮದುವೆ ಫಿಕ್ಸ್ ಆಗಿದೆ ಅಂತ ನ್ಯೂಸ್ ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಗೊತ್ತಿಲ್ಲ. ಆದರೆ ಇಷ್ಟು ದಿನ ಈ ಥರದ ನ್ಯೂಸು ಎಲ್ಲೂ ಹರಿದಾಡಲಿಲ್ಲ. ಬರೀ anchor Anushree ಅವರ ಮದುವೆ ಅವ್ರ ಜೊತೆ ಇವ್ರ ಜೊತೆ ಅಂತ ಸುಮ್ಮನೆ ಸುಳ್ಳು ಸುಬ್ ಸುದ್ದಿನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ತಾ ಇದ್ರು. ಆದರೆ ಇವಾಗ ಬರ್ತಾ ಇರುವಂತಹ ಸುದ್ದಿ ಪ್ರಕಾರ, ಅದು ನ್ಯೂಸ್ ಚಾನಲ್ನಲ್ಲಿ ಹೇಳ್ತಾ ಇರೋ ಪ್ರಕಾರ anchor anchor Anushree ಅವರ ಮದುವೆ ಫಿಕ್ಸ್ ಆಗಿದೆ. ಹೌದು, ನಿಜ, anchor Anushree ಅವರ ಮದುವೆ ಫಿಕ್ಸ್ ಆಗಿದೆ. ಅದು ಕೂಡ ಡೇಟ್ ಕೂಡ ಫಿಕ್ಸ್ ಆಗಿದೆ. ಎಂಗೇಜ್ಮೆಂಟ್ ವಿಷಯಕ್ಕೆ ಬಂದರೆ, ಇನ್ನು ಅವರ ಪರ್ಸ್ನಲ್ ವಿಷಯಕ್ಕೆ ಬಂದರೆ ಅದ್ಯಾವುದನ್ನು ಕೂಡ ಇನ್ನೂ ಅವರು ಶೇರ್ ಮಾಡಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಅವರಾಗೆ ಹೇಳ್ಕೊಂಡು ಇಲ್ಲ. ಆದರೆ anchor Anushree ಅವರ ಮದುವೆ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕಿಗೆ ಬಂದಿದೆ, ಅಂದರೆ ಫಿಕ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲದೆ ಹುಡುಗ ಯಾರು, ಅವರು ಏನು ಮಾಡ್ತಾ ಇದ್ದಾರೆ, ಅವರು ಎಲ್ಲಿಯವರು, ನಮ್ಮ ಕನ್ನಡದವರ ಅಥವಾ ಬೇರೆಯವರ, ಇದೆಲ್ಲ ನೋಡೋದಾದರೆ ನಮ್ಮ anchor Anushree ಅವರು ಮದುವೆ ಆಗ್ತಾ ಇರೋದು ಯಾವುದೋ ಫಾರಿನ್ ಹುಡುಗನೋ ಇನ್ನೊಬ್ಬರು ಮತ್ತೊಬ್ಬರು ಅಲ್ಲ, ನಮ್ಮ ಕೊಡಗಿನ ಕೋರ ರೋಷನ್ ಅನ್ನುವಂಥವ್ರನ್ನ ನಮ್ಮ anchor Anushree ಅವರು ಮದುವೆ ಆಗ್ತಾ ಇದ್ದಾರೆ. ಅಲ್ಲದೆ ಅವರು ಕನ್ನಡದವರು ಕೂಡ ಹೌದು. ರೋಷನ್ ಅವರು ಮದುವೆ ಆಗ್ತಾ ಇರೋ ಹುಡುಗನ ಹೆಸರು ರೋಷನ್, ಅವರು ಕೊಡಗಿನವರು. ಅವರು ಯಾವುದೇ ರೀತಿಯ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಲ್ಲ. Anushree ಅವ್ರ ಥರ ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ರೋಷನ್ ಅನ್ನೋರು ಇಲ್ಲ. ಸೊ ಅವರು ಬಂದುಬಿಟ್ಟು ಒಂದು I T ಕಂಪ್ನಿಯಲ್ಲಿ ಉದ್ಯೋಗಿಯಾಗಿದ್ದಾರೆ. I T ಕಂಪನಿಯ ಉದ್ಯೋಗಿಯಾಗಿರುವಂತಹ ರೋಷನ್ ಅನ್ನುವಂಥ ವ್ಯಕ್ತಿನ anchor ಅನಿಶ್ Anushree ಅವರು ಕೈ ಹಿಡಿತಾ ಇದ್ದಾರೆ. ಸೊ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅವರು ಡೇಟ್ ಕೂಡ, ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿದೆ. ಅವರ ಎಂಗೇಜ್ಮೆಂಟ್ ಇರ್ಬೋದು, ಅವರ ಇನ್ನು ಇನ್ನೇನೇನು ಅವರ ಮದುವೆಗಿಂತ ಮೊದಲಿನ ಫೋಟೋ ಶೂಟ್ಸ್ ಇರ್ಬೋದು, ಸೊ ಇದ್ಯಾವುದನ್ನು ಕೂಡ ನಮ್ಮ Anushree ಅವರು ಸೋಷಿಯಲ್ ಮೀಡ್ಯಾದಲ್ಲಿ ಇನ್ನೂ ಕೂಡ ಹಂಚ್ಕೊಂಡಿಲ್ಲ. ಇನ್ನೂ ಕೂಡ ಅದ್ರ ಬಗ್ಗೆ ಎಂಗೇಜ್ಮೆಂಟು, ಅದು ಅದು ಏನು ಪ್ರೀ ವೆಡ್ಡಿಂಗ್ ಶೂಟು, ಸೊ ಇದು ಯಾವುದನ್ನು ಕೂಡ ಅದ್ರ ಬಗ್ಗೆ ಯಾವುದು ಕೂಡ ವಿಚಾರವನ್ನು ಇನ್ನೂ ಬಾಯ್ಬಿಟ್ಟಿಲ್ಲ. ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ Anushree ಅವರ ಮದುವೆ, Anushree ಅವರ ಮದುವೆ ಅಂತ ಏನು ಇಷ್ಟು ದಿನ ಬಡ್ಕೋತಾ ಇದ್ರ, ಸೊ ಅದಕ್ಕೆಲ್ಲ ಇವತ್ತು ಫೈನಲ್ ಟಚ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನೋ ನಮ್ಮ ಕನ್ನಡದ ಹೆಮ್ಮೆಯ ನಿರೂಪಕಿ ಕನ್ನಡನ ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ಎಲ್ಲ ಫಂಕ್ಷನಲ್ಲಿ ತುಂಬ ಚೆನ್ನಾಗಿ anchoring ನ ಮಾಡಿ ಆ ಒಂದು ಫಂಕ್ಷನ್ಗೆ ಮೆರುಗನ್ನು ಕೊಡ್ತಾಯಿದ್ರು. ರಿಯಾಲಿಟಿ ಶೋಗಳನ್ನು ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ನಡೆಸ್ಕೊಡ್ತಾಯಿದ್ರು. ಸೊ ಇವರಿದ್ದರೆ ಒಂಥರ ಆ ಒಂದು ಶ್ ರಿಯಾಲಿಟಿ ಶೋ ಎಲ್ಲ ಆ ಒಂದು ಫಂಕ್ಷನ್ ಕೂಡ ತುಂಬ ಚೆನ್ನಾಗಿ ಮೂಡಿ ಬರ್ತಾಯಿತ್ತು ಅಂತ ಅಂದರೆ ತಪ್ಪಾಗಲ್ಲ. ಸೊ ಇವರ ಮುಂದಿನ ಭವಿಷ್ಯ ಚೆನ್ನಾಗಿರಲಿ, ಆ ಹುಡುಗನ ಮದುವೆ ಆಗಿ ಅವರು ಕೂಡ ಚೆನ್ನಾಗಿ ಬಾಳ್ವೆ ಮಾಡಲಿ ಅಂತ ನಾವೆಲ್ಲ ಹಾರೈಸೋಣ. ಈ ಈ ಥರದ ಇನ್ನೊಂದು ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ನನ್ನ ಸೀರಿಯಲ್ ಸಂತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you so much. Bye bye ಎಲ್ರಿಗೂ.